ಮುಜೆಂಟಿ ಜೇನು ಅಥವಾ ಇದಕ್ಕೆ ಮಿಸ್ರಿ ಜೇನು ಅಂತಾನೂ ಕರೀತಾರೆ. ಇಂಗ್ಲಿಷಲ್ಲಿ ಸ್ಟಿಂಗ್ಲೆಸ್ ಬೀಸ್ ಅಂತ ಕರೀತಾರೆ. ಇದು ಚಿಕ್ಕದಂತಹ ಒಂದು ಜೇನು ಪ್ರಭೇದ. ನಮ್ಮ ಮಲೆನಾಡಲ್ಲಿ ಬಹಳ ರೀತಿಯಲ್ಲಿ ಕಾಣಬಹುದು. ಈ ಜೇನು ಬಹಳ ಹುಲ್ಲು ಅಥವಾ ಚಿಕ್ಕ ಚಿಕ್ಕ ಹೂಗಳಲ್ಲಿ ಪರಾಗವನ್ನು ಸಂಗ್ರಹಿಸಿ ಜೇನುತುಪ್ಪವನ್ನು ಮಾಡ್ತದೆ. ಇದು 2 ವರ್ಷದ ಹಿಂದೆ ನಾನು PVC ಪೈಪಲ್ಲಿ ಮಾಡಿದಂತಹ ಗೂಡು. ಇದು ತುಪ್ಪ ಮಾಡಿದೆ ಇಲ್ಲಿ ಜೇನು ಹುಳ. ಅಂದ್ರೆ ಇದು ತುಪ್ಪ ಅಲ್ಲ, ಇದು ಪರಾಗ. ಇಲ್ಲಿ ನೋಡ್ಬೋದು, ಹಳದಿ ಹಳದಿ ಪರಾಗ ಇದೆ. ಇದು ಇನ್ನು ಪರಾಗ ಇನ್ನು ತುಪ್ಪ ಆಗಿ ಕನ್ವರ್ಟ್ ಆಗಬೇಕು ಅದು. ಇದು ಎಲ್ಲ ಜೇನು ಹುಳ ಎಲ್ಲ ಹೂವಿನಿಂದ ಪರಾಗವನ್ನು ತಂದು ಸಂಗ್ರಹ ಮಾಡಿ ಅದನ್ನು 2 ತಿಂಗಳ ನಂತರ ಅದು ಜೇನುತುಪ್ಪ ಆಗಿ ಕನ್ವರ್ಟ್ ಆಗ್ತದೆ. ಸೊ ಇದು ಪರಾಗ. ಇನ್ನು ಈ ಪರಾಗ ಯಾವ ಥರ ಒಂದು ನೇಚರ್ದು ಈ ಸ್ಟಿಂಗ್ಲೆಸ್ ಬೀಸ್ ಮಾಡಿದಂತಹ ಪರಾಗ ಟೇಸ್ಟ್ ಮಾಡಿ ನೋಡೋಣ ಹೇಗಾಗುತ್ತೆ ಅಂತ. ಸ್ವಲ್ಪ ಹುಳಿ ಹುಳಿಯಾಗಿ ಚೆನ್ನಾಗಿದೆ, ಅಂದರೆ ಸ್ವೀಟ್ ಇಲ್ಲ, ಹುಳಿಯಾಗಿದೆ ಪರಾಗ. ಇಲ್ಲಿ ನೋಡ್ಬೋದು, ಇಲ್ಲಿ ಯೆಲ್ಲೋ ಕಲರ್ ಪರಾಗ ಇದೆ. ನಾನಿದು 2 ವರ್ಷದ ಹಿಂದೆ ಮಾಡಿದಾಗಿತ್ತು. ಈ ಕಡೆನೂ ಅಂದರೆ ಇಲ್ಲಿ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿವರೆಗೂ ತುಪ್ಪ ಮಾಡಬೇಕು ಅಂತ ಪ್ಲ್ಯಾನಲ್ಲಿ ಮಾಡಿದ್ದು. ಅದು ಸ್ವಲ್ಪ ಮಾತ್ರ ಮಾಡಿದೆ. ಅಂದರೆ ಈ ಟೈಮಲ್ಲಿ ಅದು ಜೇನುತುಪ್ಪ ತೆಗೆಯೋದಲ್ಲ, ಅಂದರೆ ಇನ್ನೊಂದು 2 ತಿಂಗಳ ನಂತರ, ಅಂದರೆ ನಮ್ಮ ಹಳೆಯ ಅಜ್ಜಂದ್ರೆಲ್ಲ ಹೇಳ್ತಾರೆ ಹುಬ್ಬೆ ಮಳೆ ಟೈಮಲ್ಲಿ ತೆಗಿಬೇಕು ಅಂತ. ಅಂದರೆ ಆಗಸ್ಟ್ ಸೆಪ್ಟೆಂಬರ್ ಟೈಮಲ್ಲಿ ಪೆಟ್ಟಿಗೆಯನ್ನು ಓಪನ್ ಮಾಡಿದ್ರೆ ಜೇನುತುಪ್ಪ ಬಹಳ ಪ್ರಮಾಣದಲ್ಲಿ ಮಾಡ್ತದೆ ಈ ಸ್ಟಿಂಗ್ಲೆಸ್ ಬೀಸ್ ಅಂತ ಹೇಳ್ತಾರೆ. ಸೊ ಈಗ ನಾನು ಈಗ ಬೆಂಗಳೂರಿಂದ ಮನೆಗೆ ಬಂದ ಕಾರಣ ಸುಮ್ಮನೆ ಕ್ಯೂರಿಯಾಸಿಟಿ ಬಂತು, ಹೇಗೆ ಮಾಡಿರ್ಬೋದು ಈ ಜೇನು ಹುಳಗಳು ಅಂತ ಒಂದು ಕ್ಯೂರಿಯಾಸಿಟಿ ಬಂತು. ಸೊ ಹಾಗೆ ಸ್ಟಿಂಗ್ಲೆಸ್ ಬೀಸನ್ನು ಓಪನ್ ಮಾಡಿದೆ. ಈ ಸ್ಟಿಂಗ್ಲೆಸ್ ಬೀಸ್ನ ಮುಜಂಟಿ ಜೇನು ಅಂತ ಮಂಗಳೂರು ಕಡೆ ಕರೀತಾರೆ, ಸ್ಟಿಂಗ್ಲೆಸ್ ಬೀಸ್ ಅಂತ ಇಂಗ್ಲೀಷಲ್ಲಿ, ಮಿಸ್ರಿ ಜೇನು ಅಂತ ಶಿರಸಿ ಸಿದ್ದಾಪುರ ಯಲ್ಲಾಪುರ ಕಡೆ ಕರೀತಾರೆ. ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಕರೀತಾರೆ. ಇದರಲ್ಲೂ ಒಂದು 4-5 ಪ್ರಭೇದ ಇದೆ. ಇದು ನಾನು ಹನಿ ಕಂಪಾರ್ಟ್ಮೆಂಟ್ ಅಂತ ಮಾಡಿದ್ದಾಗಿತ್ತು ಇದು. ಇನ್ನು ಸಂಸಾರ ಕೋಣೆ ಅಥವಾ ಬ್ರೂಡ್ ಚೇಂಬರ್ ಅನ್ನು ನೋಡೋದಿದ್ರೆ, ಇದು ಬ್ರೂಡ್ ಚೇಂಬರ್. ಇಲ್ಲಿ ಎಂಟ್ರೆನ್ಸ್ ಇದೆ ಜೇನು ಹುಳಕ್ಕೆ. ಇಲ್ಲಿ ಬ್ರೂಡ್ ಇದೆ. ಇಲ್ಲಿ ಕರೆಕ್ಟಾಗಿ ನೋಡಿದ್ರೆ ಮೊಟ್ಟೆ ಅದೆಲ್ಲ ಕಾಣಿಸುತ್ತೆ. ಕರೆಕ್ಟಾಗಿ ನೋಡಿದ್ರೆ ಇಲ್ಲಿ ಒಳಗಡೆ ಕ್ವೀನ್ ಕೂಡ ಇರುತ್ತೆ, ಎಲ್ಲ ಎಗ್ ಲೇ ಮಾಡಿರುತ್ತೆ, ವರ್ಕರ್ ಬೀಸ್ ಕೂಡ ಜಾಸ್ತಿ ಇರುತ್ತೆ. ಇದು ಹೀಗೆ ಫಿಟ್ ಮಾಡಿದ್ದು. ಸೊ ಇಲ್ಲಿ ತುಪ್ಪ ಮಾಡಬೇಕು, ಇಲ್ಲಿ ಬ್ರೂಡ್ ಇರಬೇಕು ಅಂತ ಒಂದು ಪ್ಲ್ಯಾನಲ್ಲಿ ಮಾಡಿದ್ದು. ಸ್ವಲ್ಪ ಸಕ್ಸಸ್ ಆಗಿದೆ, ಅಂದರೆ ಮಾಡ್ತಾ ಇದೆ ತುಪ್ಪ. ಇಲ್ಲಿ ನೋಡ್ಬೋದು, ಇಲ್ಲಿ ಯೆಲ್ಲೋ ಕಲರ್ ಇದೆಯಲ್ಲ, ಇದೆಲ್ಲ ಈ ಸ್ಟಿಂಗ್ಲೆಸ್ ಬೀಸು ಹೇಗೆ ಮಾಡೋದಂದ್ರೆ ಪಾಟ್ ಪಾಟ್ ಥರ ಮಾಡೋದು. ಈ ನಾರ್ಮಲ್ ತುಡುವೆ ಜೇನ್ ಥರ ರಟ್ಟನ್ನು ಮಾಡೋದಲ್ಲ, ಪಾಟ್ ಪಾಟ್ ಥರ ಮಾಡೋದು. ಅದರಲ್ಲಿ ಪರಾಗವನ್ನು ಸಂಗ್ರಹಿಸಿ ನಂತರ ಅದನ್ನ ಜೇನಾಗಿ ಕನ್ವರ್ಟ್ ಮಾಡುತ್ತೆ. ಇದು ಬಹಳ ಕಾಸ್ಟ್ಲಿ ಜೇನುತುಪ್ಪ, ಕೆ ಜಿಗೆಲ್ಲ 4,000 5,000 ಎಲ್ಲ ಇರುತ್ತೆ. ಇದು ಯಾಕೆ ಕಾಸ್ಟ್ಲಿ ಅಂದರೆ ಬಹಳ ಆರೋಗ್ಯಕ್ಕೆ ಔಷಧಿಯಾಗಿ ಯೂಸ್ ಮಾಡ್ತಾರೆ. ಅಂದರೆ ಇದು ತುಳಸಿ ಹೂವು ಹಾಗೂ ಈ ಯಾವುದೇ ಹುಲ್ಲುಗಳ ಹೂವಿಂದ, ಬಹಳ ಚಿಕ್ಕ ಚಿಕ್ಕ ಹೂವಿನಿಂದ ಇವು ಜೇನುತುಪ್ಪವನ್ನು ಮಾಡೋ ಕಾರಣ ಬಹಳ ಔಷಧಿಯುಕ್ತವಾದಂತಹ ಜೇನುತುಪ್ಪ ಇದು. ಸೊ ಇವಾಗ ಮತ್ತೆ ಅಷ್ಟೊಂದು ಜೇನುತುಪ್ಪ ಸಿಗದೇ ಇರೋ ಕಾರಣ, ಅಂದರೆ ಬರೀ ಹೂವು ಇರೋ ಕಾರಣ ಪರಾಗ, ಇದನ್ನು ನಾನು ಹಾಗೆ ವಾಪಸ್ ಇಡ್ತೀನಿ, ಯಾವುದೇ ಜೇನುತುಪ್ಪವನ್ನು ತೆಗಿಯಲ್ಲ. ಇನ್ನು ಆ ಹುಬ್ಬೆ ಮಳೆ ಅಂತ ಹೇಳ್ತಾರಲ್ಲ ಆಗಸ್ಟ್ ಸೆಪ್ಟೆಂಬರ್ ಟೈಮಲ್ಲಿ, ಆ ಟೈಮಲ್ಲಿ ಓಪನ್ ಮಾಡಿ ಜೇನುತುಪ್ಪ ತೆಗಿತೀನಿ. ಸೊ ಇವಾಗ ಮತ್ತೆ ಕ್ಲೋಸ್ ಮಾಡೋಣ. ಇವಾಗ ಮತ್ತೆ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ, ಹೇಗಿತ್ತು ಹಾಗೆ ಮಾಡಿ ಕ್ಲೋಸ್ ಮಾಡೋಣ. ಮತ್ತೆ ಟೈಟ್ ಮಾಡಿ. ಇದೊಂದು PVC ಪೈಪಲ್ಲೇ ಮಾಡಿದ್ದು. ಈ ಗೂಡನ್ನು ಮತ್ತೆ ಎಲ್ಲಿತ್ತು ಅಲ್ಲೇ ಇಟ್ಬಿಡೋದು. Okay, see you next time in ಹುಬ್ಬೆ ಮಳೆ. ಆಗಸ್ಟ್ ಸೆಪ್ಟೆಂಬರ್ ಟೈಮಲ್ಲಿ ಮತ್ತೊಮ್ಮೆ ಓಪನ್ ಮಾಡಿ ನೋಡ್ತೀನಿ, ಆಗ ತುಪ್ಪ ಮಾಡಿರ್ಬೋದಾ ಅಂತ. Bye bye, thank you.